ಲೋಕಸಭಾ ಟಿಕೆಟ್ಗೆ ಯಾರು ಹೋಗಿ ಕೆಲವೊಮ್ಮೆ ಲೋಕಸಭಾ ಟಿಕೆಟಿಗೆ ಅದಕ್ಕೆ ಇದಕ್ಕೆ ಹೋಗ್ತಾರೆ ಇಲ್ಲಿ ನಾವು ಪಕ್ಷದ ಹಿತ ದೃಷ್ಟಿಯಿಂದ ನಮ್ಮ ಸಿದ್ಧಾಂತದ ದೃಷ್ಟಿಯಿಂದ ಹೋದಂಥ ವಂಶವಾದ ಭ್ರಷ್ಟಾಚಾರ ಅಡ್ಜಸ್ಟ್ಮೆಂಟ್ ಈ ಮೂರು ವಿರುದ್ಧ ನಾವು ಏನು ಹೇಳಿದ್ದೀವಿ ಹಂಗೆ ಆಗಬೇಕು ಅನ್ನೋದು ಬಿಟ್ಟರೆ ನಾನೇನು ಮಾನ್ಯ ಹೋದಾಗ ಅಮಿತ್ ಅವ್ರ ಬಳ್ಳಿ ನಡ್ಡಾ ಅವ್ರ ಬಳ್ಳಿ ಏನು ನಮ್ಮ ಇನ್ನೊಬ್ಬರು ನ್ಯಾಷನಲ್ ಜನರಲ್ ಸೆಕ್ರೆಟ್ರಿ ಅವರು ರಾಧಾ ಭವನ್ ಅಗರ್ವಾಲಾ ಎಲ್ಲಿಯೂ ನಾನು ನನ್ನ ವೈಯಕ್ತಿಕವಾಗಿ ಏನೂ ಬಿಡಲ್ಲ ಏನು ಹೇಳಿದ್ರು ಪಕ್ಷ ಸಿದ್ಧಾಂತಕ್ಕೆ ಯಾವುದೇ ರೀತಿ ಕರ್ನಾಟಕ ಅಪವಾದ ಆಗಬಾರ್ದು ಅದನ್ನು ನಡ್ಕೋಬೇಕಂತ ಹೇಳಿದ್ದೀವಿ ತಾವೇನಾದ್ರೂ ಹೋಗಬೇಕು ಅಂತ ಕೇಂದ್ರಕ್ಕೆ ಇಲ್ಲಿ ನಿಮಗೆ ತುಂಬ ರೋಷ ಹೋಗಿದೆ ಇಲ್ಲ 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 ಏನು ಇಲ್ಲ ನಾನು ನಾನು ವಿಧಾನಸಭೆಯಲ್ಲಿ ನಾನು ವಿಧಾನಸಭೆ ಭಾರಿ ಇಂಟ್ರೆಸ್ಟೆಡ್ ಬಹಳ ಸೂಕ್ಷ್ಮ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲಿ ಯಾಕಂದರೆ ಎರಡು ಲಕ್ಷ ಎಪ್ಪತ್ತು ಸಾವಿರ ರೋಟ್ನಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಸ್ಲಿಮರಿದ್ದಾರೆ ಅಂಥ ಕ್ಷೇತ್ರದಿಂದ ನಾನು ಎಮ್ ಎಲ್ ಎ ಆಗಿ ಆರಿಸ್ಬಿಡ್ತೀನಿ ನಾನು ಇಲ್ಲೇ ಸಮಾಧಾನ ಇದ್ದೇನೆ ನನಗೇನು ಈ ಯಡಿಯೂರಪ್ಪ ಮಂತ್ರಿ ಮಾಡಲಿಲ್ಲ ಈ ಬೊಮ್ಮಾಯಿ ಮಾಡಲಿಲ್ಲ ಇವ್ರಿಗೆ ಯಾರ ಮನೆಗೆ ಹೋಗಿ ಕಾಲು ಹೇಳಲಿಲ್ಲ ಯಾವ ಕಾಲಕ್ಕೂ ಯಾವ ಹೈಕಮಾಂಡ್ ಬಲ್ಲಿ ಹೋಗಿ ನಾನು ಮಂತ್ರಿ ಮಾಡಿರ್ತೋ ಹೇಳಿದ್ವಿ ಮಾನ್ಯ ವಿರೋಧ ಪಕ್ಷ ನಾಯಕ ನನಗೇ ಆಗ್ಬೇಕತ್ತನ್ನೋದ್ ಬಹುತೇಕ ಶಾಸಕರ ಅಭಿಪ್ರಾಯ ಆದ್ರೇನು ಕೇಂದ್ರ ವರಿಷ್ಠ ಮಂಡಳಿ ಈ ಲೋಕಸಭೆ ಒಂದು ವಿಚಾರದಲ್ಲಿ ಏನೋ ಒಂದು ನಿರ್ಣಯ ಮಾಡಿರ್ಬೋದು ಅದಕ್ಕೆ ನನಗೆ ಅಸಮಾಧಾನ ಇದೆ